Hi all, welcome back to my channel Y T vlogs Kannada. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗಿನ ತಿಂಡಿಗೆ ಇವತ್ತು ಚಿತ್ರಾನ್ನನ ಮಾಡ್ಕೊಂಡಿದ್ದೆ. ಸೊ ಹುಣಸೆ ಹುಳಿನ ಬಿಟ್ಟು ಮಾಡಿರೋಂಥ ಚಿತ್ರಾನ್ನ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವ್ರು ಎಲ್ರಿಗೂ ಕೂಡ ಈ ಚಿತ್ರಾನ್ನ ಇಷ್ಟ ಅಂತ ಹೇಳಿ ಚಿತ್ರಾನ್ನನ ಮಾಡಿದ್ದೆ. ಹಾಗೆ ನಮ್ಮ ತಾತಂಗಂತೂ ಇದು ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾವಾಗೇ ಹೋಗಿ ಏನು ತಿಂಡಿ ಮಾಡೋಣ ಅಂದರೆ ಚಿತ್ರಾನ್ನ ಅಂತಲೇ ಹೇಳ್ತಿರ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ತಿಂಡಿನ ಕೊಟ್ಟು, ಹಾಗೆ ಮನೆಯವರೆಲ್ಲ ತಿಂಡಿನ ತಿಂದಿದ್ದೆಲ್ಲ ಆದಮೇಲೆ ಮನೇಲಿ ಸಬ್ಬಕ್ಕಿ ಸೊಪ್ಪಿತ್ತು, ಹಾಗಾಗಿ ಅದನ್ನೆಲ್ಲ ಬಿಡಿಸಿ ಸೊಪ್ಪನ್ನೆಲ್ಲ ಸೋಸಿ ಎತ್ತಿಕೊತಾ ಇದ್ದೀನಿ. ಹಾಗೆಯೇ ಮಧ್ಯಾಹ್ನಕ್ಕೆ ಕೂಡ ಅಡುಗೆ ಮಾಡಬೇಕು, ಹಾಗಾಗಿ ಸಬ್ಬಕ್ಕಿ ಸೊಪ್ಪಿಂದ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಸೋಸಿ ಎತ್ತಿಕೊತಾ ಇದ್ದೆ. ಸೊಪ್ಪು ಬೆಳೆದಿರೋರ ಹತ್ರನೇ ಹೋಗಿ ನಮ್ಮ ಅಪ್ಪಾಜಿ ಸೊಪ್ಪನ್ನ ತಂದಿದ್ದರು, ಹಾಗಾಗಿ ಸೊಪ್ಪು ಕೂಡ ತುಂಬ ಫ್ರೆಶ್ ಆಗಿತ್ತು. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಹೇಳಿ ಅಡುಗೆನೂ ಕೂಡ ಮಾಡ್ಕೊತಾ ಇದ್ದೆ. ಮೊದಲಿಗೆ ಸಾಂಬಾರೆಲ್ಲ ಮಾಡಿಕೊಂಡು ಮುದ್ದೆಗೂ ಕೂಡ ಇಟ್ಟಿದ್ದೆ. ನಮ್ಮನೇಲಂತೂ ಮಧ್ಯಾಹ್ನನೂ ಕೂಡ ಬಿಸಿ ಮುದ್ದೆ ಮಾಡಬೇಕು. ಹಾಗೆಯೇ ಮತ್ತೆ ನೈಟ್ ಮತ್ತೆ ನಾವು ಬಿಸಿ ಮುದ್ದೆನೇ ಮಾಡಿಕೊಂಡು ತಿಂತೀವಿ. ಮೂರು ಟೈಮು ಕೂಡ ಒಂದು ಸ್ವಲ್ಪ ಬಿಸಿ ಬಿಸಿ ಬಿಸಿದೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ಮೂರು ಟೈಮು ಕೂಡ ಅಡುಗೆನ ಮಾಡ್ಕೊತೀವಿ. ಹಾಗೆ ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೊಳ್ಳೋದು ಬಾಕಿ ಇತ್ತು. ಬೆಳಗ್ಗಿನ ತಿಂಡಿ ಆದಮೇಲೆ ನಾನಂತೂ ಕಿಚನ್ ಕ್ಲೀನೇ ಮಾಡಿರಲಿಲ್ಲ. ಯಾಕೆಂದರೆ ಇವತ್ತು ನನ್ನ ಮಗನಿಗೆ ತಿಂಡಿ ತಿನ್ನಿಸೋದೇ ಟೈಮ್ ಆಗೋಯಿತು. ಒಂದೊಂದು ಸಲ ಈ ರೀತಿ ಮಾಡ್ತಿರ್ತಾನೆ. ಇವಾಗಂತೂ ಅವನಿಗೆ ಊಟಕ್ಕಿಂತ ಆಟದ ಮೇಲೇ ಜಾಸ್ತಿ ಗಮನ ಹೋಗ್ತಿರುತ್ತೆ. ಹಾಗಾಗಿ ಈ ರೀತಿ ಮಾಡ್ತಿರ್ತಾರೆ. ಸೊ ನಮಗಂತೂ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿದ್ರೇ ಸಮಾಧಾನ ಅಲ್ವಾ. ಹಾಗಾಗಿ ಒಂದು ಗಂಟೆ ಆದರೂ ಅವ್ರಿಗೆ ನಿಧಾನವಾಗಿ ಏನಾದರೂ ತೋರಿಸ್ಕೊಂಡು ಆಟ ಆಡಿಸ್ಕೊಂಡು ತಿನ್ಸೋದು ತಿನ್ನಿಸ್ತಾನೆ ಇರ್ತೀವಿ. ಅವನಿಗೆ ತಿಂಡಿ ತಿನ್ನಿಸಿ ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅವನಿಗೆ ಸ್ನಾನ ಮಾಡಿಸಿ ಅವನ್ನ ಮಲಗಿಸೋ ಅಷ್ಟರೊಳಗೆ ಟೈಮ್ ಆಗಿಬಿಡ್ತು. ಅಷ್ಟರೊಳಗೆ ಅಡುಗೆ ಕೂಡ ಮಾಡಿಕೊಂಡು ಒಂದೇ ಸಲ ಎಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿ ಸಿಂಕಲ್ಲಿ ಪಾತ್ರೆ ಎಷ್ಟೊಂದಿದೆ ನೋಡಿ, ಸಿಂಕಿಂದ ಆಚೆ ಬಂದು ಬರ್ತಾಯಿದೆ, ಅಷ್ಟು ಪಾತ್ರೆ ಉಳ್ಕೊಂಬಿಟ್ಟಿದ್ದು. ಅವಾಗವಾಗ ತಿಂಡಿ ಆದಮೇಲೆ ಅಥವಾ ಅಡುಗೆ ಎಲ್ಲ ಮುಗಿಸಿದ್ಮೇಲೆ ಅವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಒಂದೇ ಸಲ ಮಾಡ್ಕೊಳಕ್ಕೆ ಹೋದಾಗ ನಮಗೆ ಕ್ಲೀನಿಂಗ್ ಕೆಲಸದಲ್ಲೇ ಟೈಮ್ ಜಾಸ್ತಿ ತಗೊಳುತ್ತೆ. ಅಡುಗೆ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಒಂದೇ ಸಲ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊತಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಇವತ್ತು ಹಸುನ ಹಿಡ್ಕೊಂಡು ಮಧ್ಯಾಹ್ನಕ್ಕೆಲ್ಲ ಮನೆಗೆ ಬಂದುಬಿಟ್ರು.
ಸೊ ಇದೇನಪ್ಪ ಇದು ಮಧ್ಯಾಹ್ನಕ್ಕೆಲ್ಲ ಹಸುನ ಹಿಡ್ಕೊಂಡು ಮನೆಗೆ ಬಂದುಬಿಟ್ಟವರಲ್ಲ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ಅದು ಬೆಳಗ್ಗೆಯಿಂದ ಮೇವು ತಿಂದಿರಲಿಲ್ವಂತೆ. ಹಾಗಾಗಿ ಅದು ಒಂಬತ್ತು ತಿಂಗಳು ಗಬ್ಬಾಗಿ ಕರು ಹಾಕೋ ರೇಂಜಲ್ಲಿತ್ತು. ಯಾವ ಯಾವ ಟೈಮಲ್ಲಿ ಯಾವಾಗ ಕರು ಹಾಕುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ಬೆಳಗ್ಗೆ ಮೇಯೋದಕ್ಕೆ ಹೊಡ್ಕೊಂಡು ಹೋಗಿದ್ರು, ಬಟ್ ಅದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನೋಡಿದ್ದಾರೆ, ಅದು ಹುಲ್ಲು ತಿಂದಿಲ್ಲ ಏನಿಲ್ಲ. ಹಾಗಾಗಿ ಅವ್ರಿಗೆ ಇವತ್ತೆಲ್ಲ ಕರು ಹಾಕೋ ಥರ ಇದೆ ಅಂತ ಹೇಳಿ ಇಮ್ಮಿಡಿಯೇಟಾಗಿ ಮನೆಗೆ ಮನೆಗೆ ಹೊಡ್ಕೊಬಂದು ಕಟ್ಟಿದ್ರು.
ಅದು ಪಾಪ ನ ತುಂಬ ಸಂಕಟ ಪಡ್ತಾಯಿತ್ತು ಕರು ಹಾಕೋದಕ್ಕೆ. ಮನೆಗೆ ಕರ್ಕೊಬಂದು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಅದು ಕರು ಹಾಕೋದಕ್ಕೆ ರೆಡಿಯಾಗಿ ಹೋಗ್ಬಿಡ್ತು. ಮೊದಲಿಗೆ ಕಾಲು ಸ್ವಲ್ಪ ಆಚೆ ಬಂದಿತ್ತು. ನಮ್ಮ ಅಪ್ಪಾಜಿ ಇವಾಗ ಎಣ್ಣೆನ ಸವರ್ತಾಯಿದ್ರು. ಹಾಗೆ ನನಗಂತೂ ರೀಸೆಂಟಾಗಿ ಒಂದು ವಿಷಯ ಕಿವಿಗೆ ಬಿದ್ದಿತ್ತು. ಹೀಗೇ ಒಂದು ಹಸು ಕರು ಹಾಕೋದಕ್ಕೆ ತುಂಬ ಟ್ರೈ ಮಾಡ್ತಿತ್ತು. ಹಾಗೆಯೇ ಆ ಮನೆಯವರು ಕರುನ ಆಚೆ ತೆಗಿಯೋಕ್ಕೆ ತುಂಬ ಟ್ರೈ ಮಾಡಿದ್ದಾರೆ. ಸೊ ಅದಂತೂ ಆಗಿಲ್ಲ, ಏಕೆಂದರೆ ಕರು ಹೊಟ್ಟೆ ಒಳಗೇ ತುಂಬ ದಪ್ಪ ಆಗಿಬಿಟ್ಟಿತ್ತಂತೆ. ಹಾಗಾಗಿ ಅವರು ಎಷ್ಟೇ ಟ್ರೈ ಮಾಡಿದ್ರೂ ಕರುನ ಆಚೆ ತೆಗಿಯೋಕ್ಕೆ ಆಗೇ ಇಲ್ಲ. ಅದಾದಮೇಲೆ ಅವರು ದನಿನ ಡಾಕ್ಟ್ರುಗಳನ್ನೆಲ್ಲ ಕರೆಸಿದ್ದಾರೆ. ಅದು ಅವರು ಕೂಡ ಬಂದು ಟ್ರೈ ಮಾಡಿದ್ದಾರೆ, ಆಗಿಲ್ಲ. ಸೊ ಕರುನ ಆಚೆ ತೆಗಿಯೋಕ್ಕೆ ವಾಟರೆಲ್ಲ ಬ್ರೇಕ್ ಮಾಡಿಬಿಟ್ಟಿದ್ರು. ಹಾಗಾಗಿ ಅದೇನು ಮಾಡಿದೆ, ಜಾಸ್ತಿ ಹೊತ್ತು ಟ್ರೈ ಮಾಡಿ ಜಾಸ್ತಿ ಹೊತ್ತು ಆಗಿತ್ತು. ಆಲ್ಮೋಸ್ಟ್ ಒನ್ ಅವರ್ ಎರಡು ಅವರ್ ಟ್ರೈ ಮಾಡಿದಾರಂತೆ ಆ ಕರುನ ಆಚೆ ತೆಗಿಯೋಕ್ಕೆ, ಬಟ್ ಆಗಿಲ್ಲ. ವಾಟರ್ ಬ್ರೇಕ್ ಮಾಡಿರೋದ್ರಿಂದ ಕರು ಕೂಡ ಹೊಟ್ಟೆ ಒಳಗೇ ಸ್ವಲ್ಪ ಉಸಿರು ಕಟ್ಟಿ ಸತ್ತೋಗ್ಬಿಟ್ಟಿತ್ತಂತೆ. ಇನ್ನೇನು ಮಾಡೋಕ್ಕಾಗಲ್ಲ, ಎರಡು ಅವರ್ ಹತ್ತತ್ರ ಆಗೋಯಿತು. ಇನ್ನು ಜಾಸ್ತಿ ಹೊತ್ತು ಬಿಟ್ಟರೆ ಹಸುಗೂ ಪ್ರಾಬ್ಲಮ್ ಅಂತ ಹೇಳಿ ಆಲ್ರೆಡಿ ಸತ್ತೋಗಿತ್ತಲ್ವ ಕರು ಹೊಟ್ಟೆ ಒಳಗೇ, ಹಾಗಾಗಿ ಆ ಕರುನ ಸೀಳಿ ಆಚೆ ತೆಗ್ದಿದ್ದಾರೆ ಕರುನ. ಈ ಥರ ಒಂದು ಘಟನೆ ನಮ್ಮ ಹಳ್ಳಿ ಕಡೆ ಒಂದು ನಡೆದಿತ್ತು. ಅದನ್ನು ನೆನೆಸ್ಕೊಂಡಾಗ ನನಗಂತೂ ಸು ಸಖತ್ ಭಯ ಆಗ್ತಿತ್ತು. ಇದು ಬೇರೆ ಕರು ಹಾಕೋಕ್ಕೆ ಒದ್ದಾಡ್ತಿತ್ತಲ್ವ. ಸೊ ನನಗೆ ಒಂದು ಕಡೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಏಕೆಂದರೆ ಆ ಡೆಲಿವರಿ ಪೇಯ್ನ್ ಅನ್ನೋದು ಇದೆಯಲ್ಲ, ಆ ಆ ಟೈಮಲ್ಲಿ ಆ ನೋವು ಅವ್ರವ್ರಿಗೇನೆ ಗೊತ್ತಿರುತ್ತೆ. ಪ್ರಾಣಿ ಆಗಲಿ ಮನುಷ್ಯರಾಗಲಿ ನೋವು ನೋವೇ ಅಲ್ವಾ ಯಾರೇ ಆದ್ರೂ. ಹಾಗೆ ಇಲ್ಲಿ ಕಾಲು ಮಾತ್ರ ಆಚೆ ಬಂದಿತ್ತು. ಬರೀ ಕಾಲನ್ನ ಇಟ್ಕೊಂಡು ಎಳ್ಕೊಂಡ್ರೆ ಕತ್ತು ಒಳಗೆ ಸಿಗಾಕೊಂಡ್ಬಿಡುತ್ತೆ ಅಲ್ವಾ, ಹಾಗಾಗಿ ಕಷ್ಟ ಆಗುತ್ತೆ. ಕತ್ತು ಮತ್ತು ಕಾಲು ಎರಡೂ ಕೂಡ ಆಚೆ ಬಂದಾಗಲೇ ಕರುನ ಹಿಡ್ಕೊಂಡು ಎಳ್ಕೊಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಕರು ಕೂಡ ಉಸಿರು ಕಟ್ಟುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೇಗ ಅದನ್ನು ಕತ್ತು ಆಚೆ ಬಂದಾಗಲೇ ಬೇಗ ಎಳ್ಕೊಂಬಿಡ್ಬೇಕು. ನಮ್ಮ ಅಪ್ಪಾಜಿ ಅದನ್ನೇ ವೆಯ್ಟ್ ಮಾಡ್ತಾಯಿದ್ರು, ಕತ್ತು ಆಚೆ ಬರುತ್ತೆ ಅಂತ ಹೇಳಿ.
ಈಶ್ವರ ವಾ.
ನೋಡಿ, ನಮ್ಮ ಅಪ್ಪಾಜಿ ನಮ್ಮಮ್ಮ ಇಬ್ಬರು ಬೇಗ ಕರುನ ಎಳ್ಕೊಂಬಿಟ್ರು. ಆ ಕರು ಕೂಡ ಆರೋಗ್ಯವಾಗಿತ್ತು. ಹಾಗೆ ಜಾಸ್ತಿ ಹೊತ್ತೇನು ಟೈಮ್ ತಗೊಳ್ಳಿಲ್ಲ ಕರು ಹಾಕೋದಕ್ಕೆ. ಕರು ಹುಟ್ಟಿದ್ಮೇಲೆ ಹಸುಗೆ ಕರುನ ತೋರಿಸೋದಿಲ್ಲ. ಇಲ್ಲಿ ನಮ್ಮ ಅಪ್ಪಾಜಿ ಕೊಟ್ಟಿಗೆ ಮನೆಗೆ ತಗೊಬಂದು ಹಾಕ್ಕೊಂಡು ಮೈಯೆಲ್ಲ ಒರೆಸ್ತಾ ಇದ್ದಾರೆ. ಯಾಕೆ ತೋರಿಸಲ್ಲ ಅಂತ ಅಂದರೆ, ಕರುನ ಡೈರೆಕ್ಟಾಗಿ ಕೆಚ್ಚಲ ಹತ್ರ ಕುಡಿ ಹಾಲು ಕುಡಿಯೋದಕ್ಕೆ ಬಿಟ್ಟಾಗ ಅದು ಗುದ್ದಾಕುತ್ತೆ, ಮತ್ತು ಕೆಚ್ಚಲನ್ನು ಕಡಿಯುತ್ತದೆ, ಮತ್ತು ಗುದ್ದಾಕೋದ್ರಿಂದ ಕೆಚ್ಚಲು ಕೂಡ ಗಾಯ ಆಗುತ್ತೆ. ಹಾಗಾಗಿ ಇವನ್ನ ಹಸು ಹತ್ರ ಬಿಡೋದಿಲ್ಲ, ಈ ಥರ ಹಸುಗಳ ಹತ್ರ ಬಿಟ್ಟು ಹಾಲು ಕುಡಿಸೋದಿಲ್ಲ. ಕೆಲವು ನಾಟಿ ಹಸುಗಳಿರ್ತವೆ ಅಥವಾ ಅಥವಾ ಎಮ್ಮೆ ಆ ಥರ ಪ್ರಾಣಿಗಳಿಗೆ ಮಾತ್ರ ಕರುಗಳನ್ನ ಬಿಟ್ಟು ನಾವು ಹಾಲನ್ನ ಕುಡಿಯೋದಕ್ಕೆ ಬಿಡ್ತೀವಿ. ಬಟ್ ಈ ಥರ ಹಸುಗಳು ಗುದ್ದಾಕಿ ಗಾಯ ಮಾಡ್ತವೆ ಅಂತ ಹೇಳಿ ಬಿಡೋದಿಲ್ಲ. ಹಾಲನ್ನ ಕರ್ದಿನೇ ಇವಕ್ಕೆ ಕುಡಿಸ್ತಾರೆ. ಹಾಗಾಗಿ ನಮ್ಮ ಅಪ್ಪಾಜಿ ಅದಕ್ಕೆ ಹಸುಗೆ ಮುಖ ತೋರಿಸೋದಿಲ್ಲ. ಮುಖ ತೋರಿಸಿದ್ರೆ ಗೊತ್ತಾಗೋಗುತ್ತಲ್ವ ಅವಕ್ಕೆ ತನ್ನ ಕರು ಅಂತ ಹೇಳಿ, ಆವಾಗ ಹಾಲು ಕೊಡೋದಿಲ್ಲ ಅಂತ ಹೇಳಿ ಈ ರೀತಿ ಮಾಡ್ತಾರೆ. ಕರು ಹಾಕಿದ್ಮೇಲೆ ಮೊದಲನೇ ಸಲ ಹಾಲು ಕರಿತಾ ಇರೋದು. ಈ ಮೊದಲನೇ ಸಲಿಗೆ ಹಾಲು ಕರಿಯೋವಾಗ ಆ ಹಾಲನ್ನ ನಾವು ಗೀ ಬಾಲ್ ಅಂತ ಕರಿತೀವಿ. ಅದು ಯೆಲ್ಲೋ ಕಲರಲ್ಲಿ ಬರುತ್ತೆ ಆ ಹಾಲು. ಅದನ್ನು ಕರೆದು ಅದನ್ನು ಕರುಗೆ ಕುಡಿಸ್ಬೇಕು. ಹಾಗಾಗಿ ನಮ್ಮ ಅಪ್ಪಾಜಿ ಇಲ್ಲಿ ಹಾಲು ಕರಿತಾ ಇದ್ದಾರೆ. ಮೊದಲು ಕೆಚ್ಚಲಿಗೆಲ್ಲ ಎಣ್ಣೆನ ಸವರ್ಕೊತಾರೆ, ಈಸಿಯಾಗಿ ಹಾಲು ಕರಿಯೋದಕ್ಕಾಗುತ್ತೆ ಅಂತ ಹೇಳಿ. ಕರು ಹಾಕಿದ್ಮೇಲೆ ಈ ರೀತಿ ಒದ್ದೆ ಬಟ್ಟೆನ ಹಸು ಮೈ ಮೇಲೆ ಹಾಕ್ತಾರೆ. ಅದಾದಮೇಲೆ ಇನ್ನೂ ಕಸ ಹಾಕಿಲ್ಲ, ಅದು ಅದು ತುಂಬ ಹೊತ್ತಾಗುತ್ತೆ ಕಸ ಹಾಕೋದಕ್ಕೆ. ಕಸ ಹಾಕಿದ್ಮೇಲೆ ಮೈಯೆಲ್ಲ ತೊಳೆದು ಅದನ್ನು ಬಿಸಿನೀರಲ್ಲಿ ಮೈಯೆಲ್ಲ ಕೆಚ್ಚಲೆಲ್ಲ ತೊಳಿತಾರೆ, ಮಡ್ಲೆಲ್ಲ ತೊಳಿತಾರೆ ಬಿಸಿನೀರಲ್ಲಿ. ಅದಕ್ಕೂ ಮುಂಚೆನೇ ಈ ಗೀಬಾಲ್ನ ಕರ್ಕೊಂಡು ಕರುಗೆ ಹಾಲು ಕುಡಿಸ್ಬೇಕು.
ಹೆಂಗಿದೆ ಕೆಂಪಿಗೆ.
ಇನ್ನೆಂಗೆ ಹಸಿನ ಹಾಲು ಇನ್ನೆಂಗಿರುತ್ತೆ?
ಗೀಬಾಲ್ ಅಲ್ವಾ ಅದು?
ಹ್ಞೂ.
ಹ್ಞೂ, ಎಮ್ಮೆ ಹಾಲಾದರೆ ಬೆಳ್ಳಗಿರುತ್ತೆ.
ಮೊದಲನೇ ಸಲ ಕರುಗೆ ಹಾಲು ಕುಡಿಸೋವಾಗ ಫಸ್ಟ್ ಫಸ್ಟೇ ಸ್ವಲ್ಪ ಬೆಲ್ಲನ ಜಜ್ಜಿ ಅದಕ್ಕೆ ಅದರ ನಾಲಿಗೆಗೆ ಸವರಿ ಸ್ವಲ್ಪ ಟೇಸ್ಟ್ ಮಾಡಿಸ್ತಾರೆ. ಹಾಗಾದರೆ ಅದು ಸ್ವಲ್ಪ ಹಾಲು ಕುಡಿಯೋದಕ್ಕೆ ಟ್ರೈ ಮಾಡುತ್ತೆ ಅಂತ ಹೇಳಿ. ಅವಾಗ ತಾನೇ ಹುಟ್ಟಿರುತ್ತಲ್ವ ಕರು, ಅದಕ್ಕೆ ಹಾಲು ಕುಡಿಯೋದಕ್ಕೂ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಟೇಸ್ಟ್ ಬಂದರೆ ನಾಲಿಗೆಗೆ ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಹಾಲು ಕುಡಿಯೋದಕ್ಕೆ ಅಂತ ಹೇಳಿ ಈ ರೀತಿ ಮಾಡ್ತಾರೆ. ಸ್ವಲ್ಪ ಬೆಲ್ಲನ ತಗೊಂಡು ಈ ರೀತಿ ಜಜ್ಕೊಂಡು ಅದನ್ನು ಹಾಲು ಜೊತೆ ಮಿಕ್ಸ್ ಮಾಡಿ ಅದಕ್ಕೆ ಕುಡಿಸ್ತಾರೆ. ಸೊ ನಮ್ಮಮ್ಮ ಇವಾಗ ಜಜ್ಕೊತಿದ್ದಾರೆ ಹಾಲು ಕುಡ್ಸೋಕ್ಕೆ ಅಂತ ಹೇಳಿ.
ತಳ Preethi ಹಾಲ.
ಒಳಗೆ ತಗೊಂಡೋಗೋಣ, ಕುಡ್ಸಲ್ವ ಈಗ?
ಹ್ಞೂ, ಕುಡಿಸ್ಬೇಕು.
ಮತ್ತೆ
ಬಿಡು. ಹ್ಞೂ, ತಡಿ ತಡಿ ತಡಿ.
ಎಲ್ಲಾರು ಕಡ್ಡಿ ಹಾಕಿ ಅಳ್ಳು ಬಿಡು ಒಂದು ಸ್ವಲ್ಪ. ಹಾಗೆ ಆವಾಗಿಂದ ನಾನು ಯಾವ ಕರು ಹಾಕಿದೆ ಅಂತ ನಿಮ್ಗೆ ಹೇಳೇ ಇಲ್ಲ. ಸೊ ಹೆಣ್ಣು ಕರುನ ಹಾಕಿತ್ತು. ಇನ್ನೊಂದು ವಿಷಯ ಏನು ಯೋಚನೆ ಮಾಡಬೇಕು ಅಂದರೆ, ನಾವು ಸೊ ಮನುಷ್ಯರು ಏನಾದರೂ ಗಂಡು ಪಾಪುನ ಹೆತ್ತರೆ ಎಷ್ಟು ಖುಷಿ ಪಡ್ತಾರೆ. ಅದೇ ಪ್ರಾಣಿಗಳೇನಾದರೂ ಗಂಡು ಕರುನ ಹಾಕಿದ್ರೆ ಎಷ್ಟು ತಾತ್ಸಾರ ಮಾಡ್ತಾರೆ ಅಲ್ವಾ? ಅದು ಕೂಡ ಒಂದು ಜೀವ ಅಲ್ವಾ? ಮನುಷ್ಯ ತುಂಬ ಸ್ವಾರ್ಥಿ, ಅವನಿಗೆ ಆದಾಯ ಬರೋ ಕಡೆ ಮಾತ್ರ ಯೋಚನೆ ಮಾಡ್ತಾನೆ. ಈ ಹೋರಿ ಕರುಗಳನ್ನ ಸಾಕೋವಂಥ ಸಂಖ್ಯೆನೇ ತುಂಬ ಕಮ್ಮಿ. ಹಾಗೆಯೇ ಈ ಹೋರಿ ಕರುಗಳನ್ನ ಸಾಕೋದಿಲ್ಲ ಹೆಚ್ಚಾಗಿ. ಏನಾದರೂ ಕರು ಹಾಕ್ಬಿಟ್ರೆ ಮಾರಿಬಿಡ್ತಾರೆ. ಅದು ಎಷ್ಟು ಪಾಪ ಅನಿಸುತ್ತೆ ಅಲ್ವಾ? ಎಷ್ಟು ಪಾಪ ಸುತ್ಕೊಬೋದು ನಮಗೆ ಮಾರಿದ್ರೆ ಅಂತ ಅನಿಸುತ್ತೆ. ಮೊದಲಿಗೆ ಹಾಲನ್ನು ಈ ರೀತಿ ಬಟ್ಲಲ್ಲಿ ಹಾಕಿ ಕುಡ್ಸೋದಕ್ಕೆ ಟ್ರೈ ಮಾಡಿದ್ರು ನಮ್ಮಮ್ಮ, ಅದು ಕುಡಿತಿರ್ಲಿಲ್ಲ. ಈ ರೀತಿಯಾಗಿ ಕರು ಹಾಲು ಕುಡ್ದಿಲ್ಲ ಅಂದರೆ ಅದು ಅದಕ್ಕೆ ಕರುಗೆ ಹಾಲು ಕುಡ್ಸೋದಕ್ಕೆ ಅಂತ ಹೇಳಿ ಒಂದು ಗೊಟ್ಟನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಮ್ಮಮ್ಮ ಕೈಲಿ ಇಟ್ಕೊಂಡಿದ್ದಾರಲ್ಲ, ಅದೇನೇ ಗೊಟ್ಟ ಅಂತ ಹೇಳಿ. ಅದು ಬಿದಿರಿಂದ ಮಾಡಿರೋ ಅಂಥದ್ದು. ಕರುಗಳಿಗೆ ಹಾಲು ಕುಡಿಯದೇ ಇದ್ದಾಗ ಈ ರೀತಿ ಚಿಕ್ಕದದು ಗೊಟ್ಟ, ಈ ರೀ ಇದ್ರ ಮೂಲಕ ಈಸಿಯಾಗಿ ಕರುಗೆ ಹಾಲನ್ನ ಕುಡಿಸ್ಬೋದು. ಹಾಗೆ ದೊಡ್ಡ ಸೈಜಲ್ಲೂ ಗೊಟ್ಟ ಮಾಡಿ ಇಟ್ಕೊಂಡಿರ್ತಾರೆ. ಹಸುಗಳಿಗೆ ಏನಾದರೂ ಹುಷಾರಿಲ್ಲದೆ ಇದ್ದಾಗ ಅದಕ್ಕೆ ಔಷಧಿ ಹಾಕೋದಕ್ಕೆ ಇದ್ರ ಮೂಲಕನೇ ಚೆನ್ನಾಗಿ ಅದಕ್ಕೆ ಔಷಧಿ ಹಾಕ್ಬಿಡ್ಬೋದು ಗೊಟ್ಟದ ಮೂಲಕ ಅಂತ ಹೇಳಿ ಈ ರೀತಿ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಇದು ಹೆಲ್ಪ್ ಆಯ್ತು ಇವಾಗ ನಮಗೆ ಕರುಗೆ ಹಾಲು ಕುಡ್ಸೋದಕ್ಕೆ. ಹಾಗೆ ಇದ್ರ ಮೂಲಕ ಹಾಲು ಕುಡಿಸೋದ್ರಿಂದ ಹಾಲು ಕೂಡ ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ.
ತುಪ್ಪ ಬಿಟ್ಟಂಗೆ ಬಿಡ್ತಾ ಇದೆಯಾ? ಅಲ್ಲ, ಪಾಪಾಗೆ ಹೊಟ್ಟೆ ಹಸ್ದೈತಂತೆ ಚಿನ್ನು, ಅದಕ್ಕೆ ಹಾಲ ಕುಡ್ಸುತ್ತೆ ಇವಾಗ.
ನಾಳೆ ಅವಳೆ ಕುಡಿತಾಳೆ.
ಕರುಗೆ ಹಾಲು ಕುಡಿಸಿದ್ದೆಲ್ಲ ಆದಮೇಲೆ ನಮ್ಮಪ್ಪಾಜಿ ಒಂದಷ್ಟು ಬೇವಿನ ಸೊಪ್ಪನ್ನ ತಂದಿದ್ದರು. ಏನಕ್ಕೆ ಈ ಬೇವಿನ ಸೊಪ್ಪು ಅಂದರೆ, ಇದನ್ನು ಅರೆದು ಹಸುವಿನ ಒಂದು ಕೆಚ್ಚಲಿಗೆ ಅಥವಾ ಮಡ್ಲಿಗೆ ಸವರಬೇಕು. ಅದು ಕರು ಹಾಕಿರುತ್ತಲ್ವ, ಹಾಗಾಗಿ ಅದಕ್ಕೆ ಗಾಯ ಏನೋ ಆಗಬಾರ್ದು ಅಂತ ಹೇಳಿ ಸವರ್ತಾ ಇರ್ತಾರೆ. ಹಾಗಾಗಿ ಅದಕ್ಕೆ ಸವರೋದಕ್ಕೆ ಅಂತ ತಗೊಬಂದಿದ್ರು. ಅದಿನ್ನೂ ಕಸ ಹಾಕಿರಲಿಲ್ಲ. ಇದನ್ನು ಸವರಿ ಮತ್ತು ಅದಕ್ಕೆ ಕೆಲವೊಂದಷ್ಟು ಸೊಪ್ಪನ್ನು ತಿನ್ನಿಸ್ತಾರೆ. ಕರು ಹಾಕಿದ್ಮೇಲೆ ಒಂದಷ್ಟು ಬಿದಿರು ಸೊಪ್ಪು ಮತ್ತು ಅರಳು ಸೊಪ್ಪು ಅಂತ ಎಲ್ಲ ತಂದು ತಿನ್ನಿಸ್ತಾರೆ. ಏಕೆಂದರೆ ಅದನ್ನು ತಿನ್ನಿಸೋದ್ರಿಂದ ಬೇಗ ಕಸನೂ ಕೂಡ ಆಚೆ ಬರುತ್ತೆ, ಕಸ ಹಾಕುತ್ತೆ ಅಂತ ಹೇಳಿ ಅದನ್ನು ತಿನ್ನಿಸ್ತಾರೆ. ನಮ್ಮಮ್ಮ ಒಂದು ಸ್ವಲ್ಪ ಸೊಪ್ಪುಗಳನ್ನೆಲ್ಲ ತಿನ್ನಿಸ್ತಾಯಿದ್ರು. ಸೊಪ್ಪು ಅದಾದಮೇಲೆ ಹಸುಗೆ ಸ್ವಲ್ಪ ಹುಲ್ಲನ್ನ ಹಾಕಿದ್ವಿ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ವಲ್ಲ, ಹಾಗಾಗಿ ತಿಂತಾಯಿತ್ತು. ಸೊ ನಾನಂತೂ ಅಷ್ಟರೊಳಗೆ ಬೇವಿನ ಸೊಪ್ಪನ್ನೆಲ್ಲ ರುಬ್ಬಿ ತೊಗೊಬಂದಿದ್ದೆ. ಅದಕ್ಕೆ ಅರಿಶಿಣನ ಮಿಕ್ಸ್ ಮಾಡಿ ಅದರ ಕಿಚ್ಲಿಗೆ ಹಾಕಬೇಕು. ನಮ್ಮಮ್ಮ ನೋಡಿ ಅರಳು ಸೊಪ್ಪನ್ನ ತಿನ್ನಿಸ್ತಾ ಇದ್ದಾರೆ ಇವಾಗ, ಕಸ ಹಾಕಿಲ್ಲ ಅಂತ ಹೇಳಿ.
ಅದಾದಮೇಲೆ ಇದು ನೆಕ್ಸ್ಟ್ ಡೇಗೆ ನೆಕ್ಸ್ಟ್ ಡೇ ನಮ್ಮ ಅಪ್ಪಾಜಿ ಕರುಗೆ ಹಾಲು ಕುಡಿಸ್ತಾಯಿದ್ರು. ನೆಕ್ಸ್ಟ್ ಡೇಗೆಲ್ಲ ಚೆನ್ನಾಗಿ ಅವೇನೇ ಬಟ್ಲಲ್ಲಿ ಇಟ್ಕೊಂಡಾಗೆಲ್ಲ ಹಾಲು ಕುಡಿತಾ ಇರ್ತವೆ. ಸ್ವಲ್ಪ ಆತರ ಜಾಸ್ತಿ ಹಾಲು ಕುಡಿಯೋದಕ್ಕೆ. ಅವತ್ತಿನ ದಿವಸನೇ ನಮ್ಮ ಅಪ್ಪಾಜಿ ಬೇರೆಯವ್ರಿಗೆ ಕರುನ ಕೊಡ್ತೀನಿ ಅಂತ ಹೇಳಿದರು. ನನಗಂತೂ ಸಖತ್ ಬೇಜಾರಾಗೋಯ್ತು. ಸಖತ್ ಕ್ಯೂಟಾಗಿತ್ತು ಅದು ಕರು, ಅದು ತುಂಬ ಮುದ್ದು ಮುದ್ದಾಗಿತ್ತಲ್ವ, ಚೆನ್ನಾಗಿತ್ತು. ಅವರು ಬೇಡ ನಮಗೆ ಸಾಕು ದನ ಕರುಗಳು ಅಂತ ಹೇಳಿ ಇವರು ನಮ್ಮ ಒಬ್ಬರು ಪಕ್ಕದೂರವ್ರು, ಇವರು ಅವ್ರಿಗೆ ಗೊತ್ತಿರೋರೆ, ನಮಗೆ ಗೊತ್ತಿರೋರೇ ಆಗಿರೋದ್ರಿಂದ ಅವರು ಸಾಕೊತೀವಿ, ನಮ್ಮ ಹತ್ರ ದನ ಕರ ಏನೂ ಇಲ್ಲ, ಒಂದು ತಳಿ ಆಗುತ್ತೆ ಅಂತ ಹೇಳಿ ಇಟ್ಕೊಂಡು ಹೋಗ್ತೀವಿ, ಹೆಣ್ಣು ಕರು ಅಲ್ವಾ ಅಂತ ಹೇಳಿ ಕೇಳಿದ್ರಂತೆ. ಹಾಗಾಗಿ ನಮ್ಮ ಅಪ್ಪಾಜಿ ಫ್ರೀಯಾಗಿ ಅವ್ರಿಗೆ ಕೊಟ್ವಿ. ಏನು ದುಡ್ಡಂತ ಏನು ಇಸ್ಕೊಂಡಿಲ್ಲ ನಾವು. ಅವರು ಸಾಕೊತಾರಲ್ವ, ಸಾಕೊಳ್ಳೋರ್ಗಾದರೂ ಕೊಟ್ಟರೆ, ಕರುನ ಕೊಟ್ಟರೆ ಒಳ್ಳೇದಲ್ವ, ಹಾಗಾಗಿ ಅವ್ರಿಗೇನೆ ಇಟ್ಕೊಡ್ತೀನಿ ಅಂತ ಹೇಳಿದ್ರು. ನಂಗಂತೂ ಸಖತ್ ಬೇಜಾರಾಯಿತು. ಹಾಗಾಗಿ ನನಗೆ ಆ ಪ್ರಾಣಿಗಳ ಮೇಲೆ ಸ್ವಲ್ಪ ಅಟ್ಯಾಚ್ಮೆಂಟ್ ಕಡಿಮೆ ಮಾಡ್ಕೊಂಬಿಟ್ಟಿದ್ದೀನಿ. ಮುಂಚೆ ಒಂದು ಸಿಕ್ಕಾಪಟ್ಟೆ ಈ ಮನೇಲಿ ದನ ಕರುಗಳೇ ಆಗಿರಲಿ ಅಥವಾ ನಾಯಿ, ಬೆಕ್ಕು, ಏನೇ ಪ್ರಾಣಿಗಳನ್ನ ನಾವು ಸಾಕಿದ್ರು ಅದ್ರ ಮೇಲೆ ನನಗೆ ಸಖತ್ ಅಟ್ಯಾಚ್ಮೆಂಟ್ ಇಟ್ಕೊತಿದ್ದೆ. ಅವುಗಳ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ, ತುಂಬ ಪ್ರೀತಿ ತೋರಿಸ್ತಿದ್ದೆ ಅವಕ್ಕೆಲ್ಲ. ಕೆಲವೊಂದಷ್ಟು ಘಟನೆಗಳನ್ನ ನಡೆದ ಮೇಲೆ ನಾನು ಪ್ರಾಣಿಗಳ ಮೇಲೆ ಸ್ವಲ್ಪ ಅಟ್ಯಾಚ್ಮೆಂಟ್ನ ಕಡಿಮೆ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಅವ್ರ ಹತ್ರ ಹೋಗೋದಿಲ್ಲ ನಾನಿವಾಗ. ಏಕೆಂದರೆ ಒಂದು ನಮ್ಮದೇ ಆದ ಒಂದು ನಾಯಿ, ಬೆಕ್ಕು ಎಲ್ಲ ಕೆಲವೊಂದು ಯಾರೋ ಬೇರೆಯವರು ಬಂದು ನಾ ಇಟ್ಕೊಂಡು ಹೋಗ್ಬಿಡೋರು, ಇಲ್ಲಾಂದರೆ ಕೆಲವೊಂದು ನಮ್ಮ ಕಣ್ಮುಂದೆನೇ ಸತ್ತೋಗ್ಬಿಡೋವೆ ಏನೇ ಅಂದ್ಕೊ. ಈಗ ನಾ ಬೆಕ್ಕು ಸಾಕಿದರೆ ನಾಯಿ ಏನೋ ಕಡ್ದಾಕ್ಬಿಟ್ಟಿರೋದು, ಬೆಕ್ಕನ್ನ ಹಿಡಿಯೋರು ಬಂದು ಬೆಕ್ಕು ಹಿಡ್ಕೊಂಡು ಹೋಗ್ಬಿಟ್ಟಿರೋರು. ನಮ್ಗೆ ಎಷ್ಟು ಮುದ್ದಾಗಿ ಸಾಕಿರ್ತೀವಿ, ಅದನ್ನು ಯಾರೋ ಬಂದು ನಮಗೆ ಗೊತ್ತಿಲ್ಲದೆ ಹಿಡ್ಕೊಂಡು ಹೋದಾಗ ನಮ್ಗೆ ಹೆಂಗೆ ಅನಿಸುತ್ತೆ ಹೇಳಿ, ಹಾಗೆ ಅಲ್ವಾ.
ಅವನ್ನ ಸಾಕಿರೋ ನಮಗೂ ಕೂಡ ತುಂಬ ಹೊಟ್ಟೆ ಉರಿಯುತ್ತೆ, ಸಾಕೋದೇ ಬೇಡವೇನೋ ಅಂತಲೂ ಅನಿಸುತ್ತೆ ಹಂಗಾದಾಗ. ಹಾಗೆಯೇ ಕರು ಹಿಡ್ಕೊಂಡು ಹೋಗೋದಕ್ಕೆ ಗಾಡಿ ತೊಗೊಬಂದಿದ್ರು, ಅದ್ರ ಮೂಲಕ ಕರ್ಕೊಂಡು ಹೋಗ್ತಿದ್ದಾರೆ. ನನಗಂತೂ ಬೇಜಾರಾಗ್ತಿತ್ತು. ಅದಕ್ಕೆ ಹೆಸರೆಲ್ಲ ಇಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ದು, ಏನೂ ಮಾಡೋಕ್ಕಾಗಲ್ಲ.
ಸಾಕೊಂಬೋದಿತ್ತಲ್ವ ನಾವೇನೆ ಅಂತ ಅನ್ನಿಸ್ತು ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ. ಅವ್ರು ಸಹ ಅವರು ಕೂಡ ಅಷ್ಟು ಪ್ರೀತಿಯಿಂದನೇ ಸಾಕೊತಾರೆ ದನ ಕರುಗಳನ್ನ. ನೋಡಿದ್ದೀವಿ, ಗೊತ್ತಿರೋರಾಗಿರೋದ್ರಿಂದ ಅವರೇ ಸಾಕೊಳ್ಳಿ, ಚೆನ್ನಾಗಿರಲಿ ಅಂತ ಹೇಳಿ ಇಟ್ಕೊಟ್ಟಿದ್ದೀವಿ. ಹಾಗೆಯೇ ಗಿಣ್ಣದ ಹಾಲು ಏನಿತ್ತು ಅದರಿಂದ ಅವತ್ತಿನ ದಿವಸ ಗಿಣ್ಣನ ಮಾಡಿ ಮೊದಲು ದೇವರಿಗೆ ನೈವೇದ್ಯನ ಇಟ್ಟು ಪೂಜೆ ಮಾಡಬೇಕು. ಇದು ಮೇಯ್ನಾಗಿ ಮಾಡಬೇಕಾಗಿರೋದು. ಮನೆ ದೇವರಿಗೆ ಗಿಣ್ಣನ ಮಾಡಿ ಫಸ್ಟು ಇಟ್ಟು ಪೂಜೆ ಮಾಡಿ ಅದಾದಮೇಲೆ ನಾವು ತಿಂದು ಹಾಲನ್ನ ಬಳಸ್ಕೊಬೇಕು, ಹಸು ಹಾಲನ್ನ. ಸೊ ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. Thank you so much.